30/6/25ರವರೆಗೆ ನಮ್ಮ PB ರೋಡಲ್ಲಿರುವಂತಹ AKS convention hall ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಬಟ್ ಇದರಲ್ಲಿ ಹೇಳಬೇಕು ವಿಶೇಷತೆ ಏನು ಅಂತ ಅಂದರೆ, ಇಬ್ಬರು ಕೂಡ ಪೊಲೀಸ್ ಇಲಾಖೆಯಲ್ಲಿ ನಮ್ಮಲ್ಲಿ ಕೆಲಸ ಮಾಡ್ತಾ ಇರೋ ಇಬ್ಬರು ಕೂಡ ಬಹಳ ಸಕ್ರಿಯವಾಗಿ ಈ ಗೇಮ್ಸ್ಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಏನು ಇಂಟರ್ನ್ಯಾಷನಲ್ ಪವರ್ ಲಿಫ್ಟಿಂಗ್ ಕಾಂಪಿಟೇಷನ್ ಇದೆ, ಈ ಕಾಂಪಿಟೇಷನ್ಗೆ ಬರೀ ನಮ್ಮ ರಾಜ್ಯ ಅಥವಾ ನಮ್ಮ ದೇಶದಲ್ಲಿಂದ ಅಷ್ಟೇ ಅಲ್ಲ, ಬೇರೆ ದೇಶಗಳಿಂದ ಕೂಡ, ವಿವಿಧ ಇಲಾಖೆಗಳಿಂದ ಕೂಡ ವೆರಿ ಫೇಮಸ್ ಮತ್ತು ಅಂತಾರಾಷ್ಟ್ರೀಯ ಖ್ಯಾತ ಕ್ರೀಡಾಪಟುಗಳು. ಅಂದರೆ ನಮ್ಮಲ್ಲಿ ಈ ಸಲ ಇವರು ಸುಮಾರು 1200ರಿಂದ 1500ವರೆಗೆ ಒಂದು ಸ್ಪರ್ಧಾಳುಗಳು ಬಂದು ಭಾಗವಹಿಸಬಹುದು ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅದಲ್ಲದೆ ಸುಮಾರು ಒಂದು 200 ಜನ ಇದಕ್ಕೆ ತೀರ್ಪುಗಾರರನ್ನ ಈಗಾಗಲೇ ಆಯೋಜನೆಯನ್ನು ಮಾಡ್ಕೊಂಡಿದ್ದಾರೆ. 100 ಜನ ಕ್ರೀಡಾ ಸಹಾಯಕರನ್ನು ಕೂಡ ಇದರಲ್ಲಿ ಭಾಗವಹಿಸಲಿದ್ದಾರೆ. ಇದು ಇಂಥ ಸ್ಪರ್ಧೆಗಳು at a time sub juniors, juniors ಮತ್ತು ಸೀನಿಯರ್ಸ್ ಮಟ್ಟದಲ್ಲಿ ನಡೀತಾ ಇರುವಂತಹ ಪವರ್ ಲಿಫ್ಟಿಂಗ್ ಕಾಂಪಿಟೇಷನ್ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಆಗ್ತಾ ಇರೋದು. ಅದು ಇಲ್ಲಿ ನಮ್ಮ ದಾವಣಗೆರೆಯ ಜಿಲ್ಲೆಯಲ್ಲಿ ಆಗ್ತಾ ಇರೋದು ಬಹು ವಿಶೇಷ. ಹಾಗಾಗಿ ಇಂದಿನಿಂದನೂ ಕೂಡ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಹೆಚ್ಚು ಕ್ರೀಡಾ ಪಟುಗಳಿಗೆ ಉತ್ಸಾಹವನ್ನು ಅಥವಾ ತುಂಬುವಂತಹ ಕೆಲಸ ಅಥವಾ ಉತ್ತೇಜನೆಯನ್ನು ತುಂಬುವಂತಹ ಕೆಲಸ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ MP madam ಅವರಾಗಿರ್ಬೋದು, ಮಿನಿಸ್ಟರ್ ಸರು ಕೂಡ ಬಹಳ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇವರೆಲ್ಲರ ಸಹಾಯದಿಂದ ಈ ಒಂದು ಏನು ಇಂಟರ್ನ್ಯಾಷನಲ್ ಪವರ್ ಲಿಫ್ಟಿಂಗ್ ಕಾಂಪಿಟೇಷನ್ 22/6ರಿಂದ 30/6ರವರೆಗೆ ನಾವು ಆಯೋಜನೆ ಮಾಡಿದ್ದಾರೆ. ಈ ಒಂದು ಸ್ಪರ್ಧೆ ಏನಿದೆ, ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಅದನ್ನು ಕ್ರೀಡಾಪಟುಗಳು ಅವರ ಅರ್ಹತೆಯ ಆಧಾರದ ಮೇಲೆ 23/8/25ರಿಂದ 7/9/25ರವರೆಗೆ ಸ್ಯಾನ್ ಜೋಸ್, ಕೋಸ್ಟಾರಿಕಾ, ನಾರ್ತ್ ಅಮೇರಿಕಾ ನಡೆಯಲಿರುವ, ಇಲ್ಲಿ ಯಾರ್ಯಾರು ಉತ್ತಮ ಸಾಧನೆಯನ್ನು ತೋರ್ತಾರೆ, ಅಲ್ಲಿ ನಾರ್ತ್ ಅಮೇರಿಕಾ ಕೋಸ್ಟಾರಿಕಾದಲ್ಲಿ ನಡೆಯಲಿರುವಂತಹ ಒಂದು ಸ್ಪರ್ಧೆಯಲ್ಲಿ ತಂಡವನ್ನು ಆಯ್ಕೆ ಮಾಡಿ ಕೂಡ ಅಲ್ಲಿಗೆ ಕಳಿಸಿಕೊಡುವಂತಹ ವಿಶೇಷ ಸದಾವಕಾಶ ಕೂಡ ಇದೆ. ಹಾಗಾಗಿ ಈ ದಿವಸ ಮಾನ್ಯ ಸಂಸದರಾದಂತಹ ಡಾಕ್ಟರ್ Prabha Mallikarjun ಮೇಡಮ್ ಅವರು ಈ ಒಂದು ಪೋಸ್ಟರನ್ನು ಈಗ ತಾನೇ ಉದ್ಘಾಟನೆ ಮಾಡಿದ್ರು, ನೀವೆಲ್ಲರೂ ಕೂಡ ನೋಡಿದಿರಿ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ದವರು ಎಲ್ಲರಿಗೂ ಕೂಡ ಧನ್ಯವಾದ. ಎಲ್ಲರೂ ಕೂಡ ಹೆಚ್ಚು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು, ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡ್ಕೊಳ್ಬೇಕು. ಯಾಕಂದರೆ ಕ್ರೀಡಾಸಕ್ತರು ಮತ್ತು ಇದರಲ್ಲಿ ಹಿಂದೆ ಈಗಾಗಲೇ ನಮ್ಮ ದಾವಣಗೆರೆ ಜಿಲ್ಲೆಯಿಂದ ಬಹಳಷ್ಟು ಜನ ರಾಷ್ಟ್ರೀಯ ಮಟ್ಟದಲ್ಲಿ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸಿದ್ದಾರೆ. ಅವರೆಲ್ಲರೂ ಬಹಳ ಉತ್ಸುಕತೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದು ಹೆಚ್ಚು ಯಶಸ್ವಿ ಆಗಬೇಕಂದ್ರೆ ಪ್ರತಿಯೊಬ್ಬರು ಇದನ್ನು ಹೆಚ್ಚು ಉತ್ತೇಜನ ಕೊಡಬೇಕು, ನೋಡೋದಕ್ಕೆ ಬರಬೇಕು, at the same time participation ಕೂಡ ಆಗಬೇಕು. Thank you.
ಎಲ್ರಿಗೂ ನಮಸ್ಕಾರ. ಈಗ ತಾನೇ SP Uma Prashant ಅವರು ಮೊದಲನೇ ಬಾರಿ ನಮ್ಮ ದಾವಣಗೆರೆಯಲ್ಲಿ ನಡೀತಾ ಇರುವಂತಹ ನ್ಯಾಷನಲ್ ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್, ನಮ್ಮ ದಾವಣಗೆರೆ ಇತಿಹಾಸದಲ್ಲಿ ಇದು ಮೊದಲನೇ ಬಾರಿ ನಡೀತಾ ಇರೋದು. ಸೊ ಆದ್ದರಿಂದ ಎಲ್ಲ ಬೇರೆ ಬೇರೆ ಸ್ಟೇಟ್ಸಿಂದ ಕೂಡ ಪಾರ್ಟಿಸಿಪೆಂಟ್ಸ್ ಇಲ್ಲಿ ಬರ್ತಾ ಇದ್ದಾರೆ. ಜೊತೆಗೆ ಜಡ್ಜಸ್ ಕೂಡ, ತೀರ್ಪುಗಾರರು ಕೂಡ ಬೇರೆ ಬೇರೆ ಸ್ಟೇಟ್ಸಿಂದ ಬರ್ತಾ ಇದ್ದಾರೆ. ಇದು ಒಂದು ಒಳ್ಳೆ ಯುನೀಕ್ ಪ್ಲ್ಯಾಟ್ಫಾರ್ಮ್ ಸಿಗ್ತಾ ಇದೆ ಪವರ್ ಲಿಫ್ಟರ್ಸಿಗೆ ತಮ್ಮ ಪ್ರತಿಭೆಯನ್ನು ತೋರಿಸ್ಲಿಕ್ಕೆ. ಮತ್ತು ಇಲ್ಲಿ ಗೆದ್ದಂಥವರು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ನಾರ್ತ್ ಅಮೇರಿಕಾದಲ್ಲಿ ಕೂಡ ಅವರನ್ನು ಡೈರೆಕ್ಟಾಗಿ ಅಲ್ಲಿಗೆ ಕಳಿಸ್ಲಿಕ್ಕೆ ಒಂದು ಅವಕಾಶ ಇದೆ. ಸೊ ಈ ಒಂದು ಅವಕಾಶವನ್ನು ಪವರ್ ಲಿಫ್ಟರ್ಸು ಸುಮಾರು ವರ್ಷದಿಂದ ನೀವು ಏನೇ ಸಮಸ್ಯೆ ಇದ್ದರೂ ಕೂಡ, ನೀವು ಆರ್ಥಿಕ ಸಮಸ್ಯೆ ಇರ್ಬೋದು, ಸರ್ಕಾರದಿಂದ ನಿಮಗೆ ಎಷ್ಟು ಸಪೋರ್ಟ್ ಸಿಗ್ತಾ ಇದೆ, ನಿಮ್ಮ ಇಲಾಖೆಯಿಂದ ಕೊಡ್ತಾ ಇರೋಂಥ ಸಪೋರ್ಟು, ಜೊತೆಗೆ ವೈಯಕ್ತಿಕವಾಗಿ ನೀವು ನಿಮ್ಮ ಕುಟುಂಬದವರು ಕೂಡ ಎಷ್ಟು ಮಟ್ಟಿಗೆ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ, ಅದೆಲ್ಲದನ್ನು ಕೂಡ ನೀವು ನೆನೆಸ್ಕೊಂಡು ಈ ಒಂದು ಕಾಂಪಿಟೇಷನಲ್ಲಿ ನೀವು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದರೆ ನಿಮಗೊಂದು ಒಳ್ಳೆ ಭವಿಷ್ಯ ಇದೆ, ಒಂದು ಒಳ್ಳೆ ಆಪರ್ಚುನಿಟಿ ಇದೆ. ಅದನ್ನು ನೀವೆಲ್ಲ ಪವರ್ ಲಿಫ್ಟರ್ಸ್ ಸರಿಯಾಗಿ ಬಳಸ್ಕೊಳ್ರಿ. ಜೊತೆಗೆ ನಮ್ಮ ಸಚಿವರಾದ SS Mallikarjun ಅವರು, ಅಪ್ಪಾಜಿ ಅವರು, ಡಾಕ್ಟರ್ ಶಾಮನೂರು ಶಿವಶಂಕರಪ್ಪಾಜಿ ಅವರು ಮತ್ತು ನಾವು ಕೂಡ ಇಲಾಖೆ ವತಿಯಿಂದ, ಸರ್ಕಾರದ ವತಿಯಿಂದ ನಿಮಗೆ ಎಲ್ಲ ಸೌಲಭ್ಯಗಳನ್ನು, ಸಹಕಾರವನ್ನು ಕೊಡ್ತೀವಿ. ಆಮೇಲೆ ಈ ಒಂದು ಕಾರ್ಯಕ್ರಮ ನಮ್ಮ ದಾವಣಗೆರೆಯಲ್ಲಿ ಬರ್ತಾ ಇರೋದು ನಿಜವಾಗ್ಲೂ ಹೆಮ್ಮೆಯ ವಿಷಯ. ಸಾರ್ವಜನಿಕರಲ್ಲಿ ಇದರ ಬಗ್ಗೆ ಹೆಚ್ಚಿನ ಒಂದು ಅರಿವು ಮೂಡಿಸ್ರಿ ಅಂತ ನನ್ನ ಒಂದು ಬೇಡಿಕೆ. ಈಗಂತೂ ಎಲ್ಲರೂ ವಾಟ್ಸಾಪ್ನಲ್ಲಿ ಒಂದು short message, social media, WhatsApp ಇರ್ಬೋದು, ಅದರಲ್ಲಿ ನೀವೆಲ್ಲ ಪ್ರತಿಭೆಗಳಿದ್ದೀರಲ್ಲ, ಆಮೇಲೆ ಇಲ್ಲಿರುವಂತಹ ಆರ್ಗನೈಸರ್ಸ್ ನೀವು ಕೂಡ the uniqueness about this program, if you give it in writing, if you say that, no, the reach is much better. So ಅವಾಗ ಭಾಳಷ್ಟು ಜನ ಬಡ್ಡಿಂಗ್ ವೆಯ್ಟ್ ಲಿಫ್ಟರ್ಸ್ ಇರ್ತಾರೆ, ಈ ಒಂದು ಫೀಲ್ಡಿನ ಬಗ್ಗೆ ಅವ್ರಿಗೆ ಗೊತ್ತಿರಲ್ಲ. ಸೊ ಅಲ್ಲಿ ಬಂದರೆ they will look at the opportunities there, what is the future they have in that particular sport. So ಅದು ಕೂಡ ಒಂದು ಇಷ್ಟು ದಿನ ವರ್ಕ್ಶಾಪ್ ಮಾಡ್ತಿರಲ್ಲ, please invite interested youngsters, budding power lifters who are interested in pursuing this as a career in future. So those students also can attend this event and some learning from there. What is this sport about? Call youngsters who are interested in this. ನಮ್ಮ ಜಿಮ್ನಲ್ಲಿ, ನಮ್ಮ ಹೈಸ್ಕೂಲ್ ಫೀಲ್ಡ್ನಲ್ಲೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ, ಅವರನ್ನು ಕರೆಸ್ಬಿಟ್ಟು ಇದ್ರ ಬಗ್ಗೆ ನೀವು ಹೆಚ್ಚಿನ ಮಾಹಿತಿ ಕೊಟ್ಟರೆ, I think from 9th, 10th ಒಂದು ಸ್ವಲ್ಪ ಪ್ಲ್ಯಾನ್ ಮಾಡ್ಕೋಬೇಕು ಅವರು. ಸಡನ್ನಾಗಿ ನೀನು ವೆಯ್ಟ್ ಲಿಫ್ಟರ್ ಆಗಬೇಕು ಅಂದರೆ ಆಗೋದಿಲ್ಲ. ಒಂದು ಬಾಡಿ ಬಿಲ್ಡಿಂಗು, ಆ ಸ್ಟ್ರೆಂತ್ ಟ್ರೈನಿಂಗ್ ಎಲ್ಲ ಆಗಬೇಕು ಅವರು. ಸೊ ಆ ಜರ್ನಿ ಯಾವ ರೀತಿ ಇತ್ತು, ಅಲ್ಲಿ ಬಂದಿರೋ ಅಂತಹ ವೆಯ್ಟ್ ಲಿಫ್ಟರ್ಸ್ ಅವರೇ ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಆಗ್ತಾರೆ. ಅವತ್ತಿನ ದಿನ ಅವರು ಕೂಡ ವೇದಿಕೆ ಮೇಲೆ if they give a talk, so that also will be helpful. So ಆ ರೀತಿ ಒಂದು ಒಳ್ಳೆ ಲೋಗೋ ಅನಾವರಣ ಮಾಡಿದ್ದೀವಿ ಈಗ ತಾನೇ ಪವರ್ ಲಿಫ್ಟರ್ಸ್ ಎಂದು. ಸೊ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ನಾವೆಲ್ಲರೂ ಮೋರ್ ದೆನ್ 1500 ಲಿಫ್ಟರ್ಸ್ ಅಂತೆ ಭಾರತದ ಪ್ರತಿಯೊಂದು ಕಡೆ. ಇಲ್ಲಿ ಅವರ ಒಂದು ವಸತಿ ವ್ಯವಸ್ಥೆ ಆಯಿತು, ಆಮೇಲೆ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ, ಎಲ್ಲ ವ್ಯವಸ್ಥೆ ಬಗ್ಗೆ ಆರ್ಗನೈಸರ್ಸು ಹೆಚ್ಚಿನ ಕಾಳಜಿ ವಹಿಸ್ರಿ. ನಿಮ್ಗೆ ಏನೇ ಸಮಸ್ಯೆ ಇದ್ದರೂ ಸಚಿವರ ನಮ್ಮ ಗಮನಕ್ಕೆ ತಗೊಂಡು ಬಂದು ಇಲಾಖೆ ಗಮನಕ್ಕೆ.
ಕೊಡ್ತಾರೆ ಅಂತ ಹೇಳ್ತಾರೆ.
ಹೌದ್ರಾ?
ಕ್ರೀಡಾಪಟುಗಳಿಗೆ ಕೂಡ ನಾವು ಈಗ ರಿಸರ್ವೇಶನ್ ಇದೆಯಲ್ಲ ಮೇಡಮ್,
ಸರಿ, ಇಲಾಖೆ ಅವರ ಸಾಕಷ್ಟು ಅವರಿಗೆ ಸೌಲಭ್ಯಗಳಿದ್ದಾವೆ ಅಂತೆ. ಒಟ್ಟಾರೆ ಯಾರ್ಯಾರು ಯಾವ ಯಾವ ಡಿಪಾರ್ಟ್ಮೆಂಟ್ ಇನ್ಚಾರ್ಜ್ ತೊಗೊತೀರಾ, ನೀವು ಒಳ್ಳೆ ಆ್ಯಕ್ಟಿವ್ ಪೀಪಲ್ನ ಆ ಡಿಪಾರ್ಟ್ಮೆಂಟ್ ಜವಾಬ್ದಾರಿ ವಹಿಸಿ, ಅಕೌಂಟಬಿಲಿಟಿ ಇರಲಿ. ಏಕೆಂದರೆ ಬೇರೆ ಬೇರೆ ಸ್ಟೇಟಿಂದ ಬರ್ತಾ ಇದ್ದಾರೆ ನಮ್ಮ ದಾವಣಗೆರೆಗೆ. ಸೊ ನಮ್ಮ ದಾವಣಗೆರೆ ಬೆಣ್ಣೆ ದೋಸೆ ಆಯಿತು, ನಮ್ಮ ದಾವಣಗೆರೆ ಡಿಸ್ಟ್ರಿಕ್ಟ್ನಲ್ಲಿರುವ ಎಲ್ಲ ಪ್ರವಾಸಿ ತಾಣಗಳು, ಅದನ್ನು ಕೂಡ ಅವರು ವೀಕ್ಷಣೆ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ. ನನ್ನೊಂದು ಗ್ಲಾಸ್ ಹೌಸ್ ಇದೆ, ಸಂತೆಬೆನ್ನೂರು ಪುಷ್ಕರಣಿ ಇದೆ, ಹರಿಹರೇಶ್ವರ ದೇವಸ್ಥಾನ ಇದೆ. ಇದೆಲ್ಲದನ್ನು ನೋಡ್ಕೊಂಡು ಹೋದರೆ ಅವ್ರಿಗೂ ಕೂಡ ಮಧ್ಯ ಕರ್ನಾಟಕದಲ್ಲಿರುವಂತಹ ದಾವಣಗೆರೆ ಇಷ್ಟೆಲ್ಲ ಒಂದು ಪ್ರವಾಸಿ ತಾಣಗಳನ್ನು ಒಳಗೊಂಡಿದೆ. ಹಾಗೂ ಅವರು ಕೂಡ ಮತ್ತೊಮ್ಮೆ ಈ ಆರ್ಗನೈಸರ್ಸು ಮತ್ತೊಮ್ಮೆ ನಮ್ಮ ದಾವಣಗೆರೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಈ ರೀತಿಯ ಒಂದು ಸ್ಪರ್ಧೆಗಳನ್ನು ಆರ್ಗನೈಸ್ ಮಾಡಲಿ ಅಂತ ಹೇಳಿ ಇಡೀ ತಂಡಕ್ಕೆ ನಾನು ನನ್ನ ಬೆಸ್ಟ್ ವಿಶಸ್ ಹೇಳಿ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾವು ಕೂಡ ಬಯಸ್ತೇವೆ. Again English.